ಅವರು ಒಂದೊತ್ತಿಗೆ ಇಲ್ಲದೇ ಇದ್ದರೆ ನಾವು ಈ ಸರ್ಕಲ್ದಲ್ಲಿ ಇರ್ತಿದ್ದಿಲ್ಲ, ಬೀದರ್ನಲ್ಲಿಯೂ ಇರ್ತಿದ್ದಿಲ್ಲ. ಇದನ್ನು ನೆನ್ಪಿಟ್ಕೋಬೇಕು. ಜಯಂತಿಗಳು ಭಾಳ ಆಗ್ತಾವೆ ನಮ್ಮ ದೇಶದಾಗ, ಪ್ರತಿನಿತ್ಯ 10 ಜಯಂತಿಗಳು ಆಗ್ತಾವೆ. ಎಲ್ಲರೂ ಮಹಾಪುರುಷರೇ ಯಾರೇ, ಯಾರೂ ಸಣ್ಣವರಿಲ್ಲ. ಆದರೆ ಭಾರತದ ಸಲುವಾಗಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ರಂತ ದೊಡ್ಡ ಮನುಷ್ಯ ಭಾರತದಾಗ ಯಾರೂ ಇಲ್ಲ. ಎಲ್ಲರಿಗೂ ಸ್ವಲ್ಪ ಸಂಶಯ ಬರ್ಬೋದು, ಮಹಾತ್ಮ ಗಾಂಧಿ ಅಲ್ಲೇನ್ರಿ ಅಂತ. ಅದನ್ನ ಮಹಾತ್ಮ ಗಾಂಧಿ ಸಣ್ಣವ್ರಂಬಲ್ಲ, ಆದ್ರೆ ಸರ್ದಾರ್ ಪಟೇಲ್ಗಿಂತ ದೊಡ್ಡವರಲ್ಲ. ಯಾಕಂತಂದ್ರೆ ಈ ರಾಷ್ಟ್ರವನ್ನು 565 ರಾಜ ಮಹಾರಾಜರನ್ನು ಒಂದು ಕಡೆಗೆ ಸೇರಿಸಿ ಇದು ನನ್ನ ಅಖಂಡ ಭಾರತ ಅಂತ ಹೇಳಿದವರು ಸರ್ದಾರ್ ವಲ್ಲಭಭಾಯಿ ಪಟೇಲ್. ಅವ್ರು ಎಂದೋ ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಅವ್ರಿಗೆ ಸಂಖ್ಯಾಬಲ ಕಡಿಮೆ ಇದ್ದಿಲ್ಲ. ಪಂಚಾಯತ್ದಾಗ ಒಬ್ಬ ಮೆಂಬರ್ ಕಮ್ಮಿ ಇದ್ರೆ ಬೆಂಗಳೂರದಾಗ ಹೋಗಿ ಇಟ್ಟು ಅವನಿಗೆ ಎಲೆಕ್ಷನ್ ದಿನ ಕರ್ಕೊಂಡು ಬರ್ತಾರೆ. 15 ಜನರ ವೋಟಿಂಗ್ ಇತ್ತು. ಯಾಕಂದ್ರೆ ಆಗೊಂದು ನಿಯಮ ಮಾಡಿರು, ಎಲ್ಲೆಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಹರನೋ ಆ ಸಂಸ್ಥೆಯವರು ಅಷ್ಟೇ ವೋಟಿಂಗ್ ಮಾಡಬೇಕು ಅಂತ. ಅದ್ರಲ್ಲಿ 15 ಜನರಿದ್ರು. 13 ಓಟ್ಗಳು ಇವ್ರ ಹೆಸರಲ್ಲಿ ಬರೆದು ಕಳೆದರು ಸರ್ದಾರ್ ಪಟೇಲರು ಪ್ರಧಾನಮಂತ್ರಿ ಆಗ್ಬೇಕಂತ. ಯಾರು ಪ್ರಧಾನಮಂತ್ರಿ ಆದರೂ ಅವ್ರಿಗೆ ಒಬ್ರು ಓಟ್ ಕೊಟ್ಟಿದ್ದಿಲ್ಲ. ಇದು ನಾನು ಯಾರ ಮೇಲೆ ಟೀಕೆ ಅಂತ ಹೇಳ್ತಾ ಇಲ್ಲ, ಕಾಂಗ್ರೆಸ್ಸು BJP ಮಾಡ್ತಾ ಇಲ್ಲ, JDS ಅಲ್ಲ. ಇತಿಹಾಸವನ್ನ, ಯಾಕಂದ್ರೆ ಮಕ್ಕಳಿದ್ದಾರೆ, ಯುವಕರಿದ್ದಾರೆ, ನಮ್ದು ಲೆಕ್ಚರರ್ಸ್ ಆಗ್ಯದ ಅಂತ ಹೇಳಿದ್ರು. ಸಹಜವಾಗಿ ಅವ್ರು ಹೇಳಿದ್ರು, ನನ್ನ ದೇಶಕ್ಕೆ ಸ್ವಾತಂತ್ರ್ಯ ಬೇಕು, ನಮ್ಮ ದೇಶದಲ್ಲಿ ಒಬ್ಬ ಪ್ರಧಾನಮಂತ್ರಿ ಆಗ್ಬೇಕು, ನೀವು ಯಾರಿಗಾದ್ರೂ ಮಾಡ್ರಿ ಅಂತ ಹೇಳಿದ್ರು. ಇಂಥ ದೊಡ್ಡ ಮನಸ್ಸು. ಪಂಚಾಯತ್ ಮೆಂಬರ್ಶಿಪ್ ಯಾರೂ ಬಿಡೋದಿಲ್ಲ. ರಾಷ್ಟ್ರದ ಪ್ರಧಾನಮಂತ್ರಿ ಜಾಗವನ್ನ ತ್ಯಾಗ ಮಾಡಿದಂಥ ಮಹಾಪುರುಷರು ಸರ್ದಾರ್ ವಲ್ಲಭಭಾಯಿ ಪಟೇಲ್. ಅಷ್ಟೇ ಅಲ್ಲ, ಎಲ್ಲ ದೇಶ ಸ್ವಾತಂತ್ರ್ಯ ಆಯ್ತು, ನಾವು ಮಾತ್ರ ಗುಲಾಮರಾಗಿ ಉಳಿದ್ವಿ. ನಮ್ಮವರೆಲ್ಲರೂ ಮನೆ ಮಾರಿಬಿಟ್ಟು ಓಡ್ ಹೋದರು. ಅಂಥ ಪರಿಸ್ಥಿತಿಯಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲರು ದಿಲ್ಲಿಯಲ್ಲಿ ಒಂದು ಮೀಟಿಂಗ್ ಮಾಡಿದ್ರು. ಆ ಹೊತ್ತಿಗೆ ನಮ್ಮ ನಿಜಾಮ್ ಹುಜೂರ್, ನಮ್ಮ ನಿಜಾಮ್ ಸಾಹೇಬ್ರು ಏನಿದ್ರು, ನಮ್ದು ಮೊದಲನೇ ಗವರ್ನರು, ಅವ್ರು ಏನದ ಕಾಸಿಂ ರಜ್ವಿಗೆ ತನ್ನ ರಿಪ್ರೆಸೆಂಟೇಟಿವ್ ಮಾಡಿ ಕಳಿಸಿದ್ರು. ಇದು ಇತಿಹಾಸ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಮ ತಲೆಯಲ್ಲಿ ಇರಲಿ. ಅಲ್ಲಿ ಹೋದಾಗ ಸರ್ದಾರ್ ಪಟೇಲ್ ಹೇಳಿದ್ರು, ಒಂದು 4-5 ಜನ ಕುಂತು ಮೀಟಿಂಗ್ ಮಾಡ್ತಾ ಇದ್ರು. ಕುಂತು ಮಾತಾಡಿ ಅಂದ್ರೆ ನೈ ಮೈ ಠೈರ್ಕೆ ಹಿ ಬಾತ್ ಕರ್ತಾ ಅಂತ ಹೇಳಿದ್ರು. ಅಚ್ಚ ಠೈರ್ಕೆ ಹಿ ಕರೋ ಅಂತ ಹೇಳಿದ್ರು. ಆವಾಗ ಅವ್ರು ಒಂದು ಮಾತಾಡಿದ್ರು ಕಾಸಿಂ ರಜ್ವಿ ಅವರು, Patel ji, आप जो है निजाम स्टेट को देश के केंद्र में मिलाना चाहते हैं, वो अच्छा नहीं है, क्योंकि अगर ऐसा हुआ तो उस इलाके में, हैदराबाद कर्नाटक में या महाराष्ट्र के कुछ एरिया, आंध्रा के कुछ एरिया, इनमें एक भी हिंदू नहीं बचेगा ಅಂತ ಸರ್ದಾರ್ ಪಟೇಲ್ ಎದುರು ಹೇಳಿದ ಮಾತಿದು. ಇತಿಹಾಸ ಹೇಳ್ತಾ ಇದ್ದೀನಿ, ಯಾವ್ದಾರ ಎಲೆಕ್ಷನ್ ಭಾಷಣ ಅಲ್ಲ. ಅವ್ರು ಹೇಳಿದಾಗ ಸರ್ದಾರ್ ಪಟೇಲ್ ಒಂದೇ ಮಾತು ಹೇಳ್ತಾರೆ, अच्छा हुआ आप मुझे ये बोले, लेकिन ये बात सड़क पर गया तो तुम हैदराबाद नहीं पहुंचते, इसलिए मेरी जिम्मेदारी है तुमको निजाम तक वापस पहुंचाता हूं। ये बात अगर बाहर गया तो तुम हैदराबाद से बाहर नहीं निकलते, लेकिन आप एक प्रतिनिधि बनकर आए हैं, आपका संरक्षण देना हमारा कर्तव्य है, इसलिए आपको वहां पर सुरक्षित भेजता हूं। लेकिन एक बात बोलो निजाम हुजूर को, उनको हमारा सलाम बोलो और ये कह दो कि वहां पर अगर हिंदुओं का कत्ल होने लगा तो दिल्ली में हम गोलियां नहीं खेलते, हम कोई यहाँ पर खेल खेलते नहीं बैठते, ये जरा हुजूर को बोलो ಅಂತ. ಅವ್ರು ಇಲ್ಲಿ ಬಂದು ಮುಟ್ಟೋದ್ರೊಳಗಾಗಿ ನಮ್ದು ತಯಾರಿ ಆಯಿತು, ಸ್ವಾತಂತ್ರ್ಯ ಸಿಕ್ತು. ಇವತ್ತಿನ ದಿವಸ ಎಲ್ಲರೂ ಆನಂದದಿಂದ ಮಾಡ್ತಾ ಇದ್ದೀವಿ. ಯಾವ ಕಾಸಿಂ ರಜ್ವಿ ಸಾಮಾನ್ಯ ಬಡ ಮುಸ್ಲಿಮರಿಗೆ ಹಾದಿ ತಪ್ಪಿಸಿದರು, ಅವ್ರು ಇಲ್ಲಿ ಉಳಿಲೇ ಇಲ್ಲ. ಸ್ವಾತಂತ್ರ್ಯ ಆಗಿದ್ದಕ್ಕಿಂತ ಮೊದಲೇ ಅವ್ರಿಗೆ ಗೊತ್ತಾಯ್ತು, ಅವ್ರು ಪಾಕಿಸ್ತಾನಕ್ಕೆ ಓಡಿ ಹೋದರು. ಇಂಥ ಜನ ನಮ್ಮ ದೇಶವನ್ನು ಹಾಳು ಮಾಡಿಟ್ಟಾರೆ. ಇವತ್ತಿನ ದಿವಸ ನಾವು ರಾಜಕೀಯ ಸಲುವಾಗಿ ದೇಶ ಮಾರ್ಕೊಳ್ಳುತ್ತಿದ್ದೆವು. ನೀವು ಯುವಕರು ಜಾಗೃತ ಆಗ್ಬೇಕು. ನೀವು ಯುವಕರು ಮುಂದಿನ ರಾಜಕಾರಣಿಗಳು, ನೀವು ಮುಂದಿನ ರಾಷ್ಟ್ರಪತಿ ಆಗ್ಬೋದು, ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಅಧಿಕಾರಿಗಳಾಗ್ಬೋದು ಅಥವಾ ವ್ಯಾಪಾರಿಗಳಾಗ್ಬೋದು. ನೀವು ನೆನ್ಪಿಕ್ಕಿರಿ. ಈ ಹಳೆಯವ್ರಿಗೆ ಯಾಕೆ ನಾನು ಬ್ಯಾಡ ಅಂತೀನಿ ಅಂದರೆ, ಇವ್ರಿಗೆ ಈಗ ರೂಢಿ ಬಿದ್ದದ, ಅನ್ಸ್ಕೊಂಡು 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 ರೂಢಿ ಬಿದ್ದದ. ಈಗ ಅವ್ರೇನು ಎಚ್ಚರಾಗ ಭರವಸೆ ನನಗೆ ಕಾಣಿಸ್ತಾ ಇಲ್ಲ. ಅದಕ್ಕೆ ನೀವೇನದ ಇವಾಗ ಜಾಗೃತ ಆಗಬೇಕು, ಯುವಕರು ತಿಳ್ಕೋಬೇಕು ನಮ್ಮ ದೇಶ ಅಂದ್ರೆ ಏನು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಹ್ಯಾಂಗೆ ಸಿಕ್ತು, ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ, ಇವತ್ತಿನ ದಿವಸ ಏನು ಪರಿಸ್ಥಿತಿ ಅದ, ನಮ್ಮ ದೇಶ ಉಳಿತದೋ ಇಲ್ಲವೋ, ಇಂಥ ಪರಿಸ್ಥಿತಿಯನ್ನ ಎದುರಿಸ್ತಕ್ಕಂಥ ಶಕ್ತಿ ನಿಮಗೆ ಬರಬೇಕು. ಈ ಮಾತನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕು.
ಈಗ ಸರ್ದಾರ್ ಪಟೇಲರು ಜಯಂತಿ 25 ವರ್ಷ ಮುಗಿದು 26ನೇ ಜಯಂತಿ ನಾವಿದು ಮಾಡ್ತಾ ಇದ್ದೀವಿ. ರಾಷ್ಟ್ರೀಯ ಏಕತಾ ದಿವಸ 12ನೇದು, 11 ಮುಗಿದು 12ನೇದು ರಾಷ್ಟ್ರೀಯ ಏಕತಾ ದಿವಸದ ಶಪಥಗ್ರಹಣ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ 2014ರಂದು ಘೋಷಣೆ ಮಾಡ್ತು ರಾಷ್ಟ್ರೀಯ ಏಕತಾ ದಿವಸ ಅಂತ ಮಾಡ್ಬೇಕು ಸರ್ದಾರ್ ಪಟೇಲ್ ಹೆಸರ ಮೇಲೆ ಅಂತ. ಆವಾಗಿಂದ ಹಿಡಿದು ನಾವು ಮಾಡ್ತಾ ಇದ್ದೀವಿ. ಆದರೆ ಬೀದರ್ನಲ್ಲಿ ಮೊದಲಿನಿಂದ 26 ವರ್ಷದಿಂದ ಈ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಈಗ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ಮಾತು ಬರ್ತದೆ, ಏನ್ರಿ ವರ್ಷಿಗೆ ಒಂದು ನಾಲ್ಕು ಮಾತಾಡ್ತೀರಿ, ಮತ್ತೆ ಪುನಃ ಒಂದು ವರ್ಷ ನಿಮ್ಮ ಮಾರಿನೇ ಕಾಣಿಸಲ್ಲ, ಎಲ್ಲದ ನಮ್ಮ ಮೂರ್ತಿ, ಸರ್ದಾರ್ ಪಟೇಲ್ ಮೂರ್ತಿ ಕೂಡಿಸ್ತೇವೆ ಕೂಡಿಸ್ತೇವೆ ಅಂತೇಳಿ ಈ ರಾಜಕೀಯ ಜನರು ನಿಮ್ಗೆ ಹೊಲ ಕೊಡ್ತೀನಿ ಮನೆ ಕೊಡ್ತೀನಿ ಅಂತ ಹೇಳಿದಂಗೆ ಮಾಡ್ತಾ ಇದ್ದೀರಲ್ಲ ಅಂತ ಅನಿಸ್ಬೋದು. ಅದು ಖರೇನೂ ಅದ. ಅದಕ್ಕಾಗಿ ನಾನು ಇವತ್ತಿನ ತನ ಒಂದು ನಯಾ ಪೈಸಾ ಚಂದ ಸಮಾಜ ಕಡೆಯಿಂದ ಮೂರ್ತಿ ಸಲುವಾಗಿ ಮಾಡಿಲ್ಲ. ಯಾಕಂದ್ರೆ ತಡ ಆಯ್ತಂದ್ರೆ ಜನರು ಟೀಕಾ ಮಾಡಬಾರ್ದು ಅಂತ. ಆದ್ರೆ ಈ ಹೊತ್ತಿಗೆ ಒಂದು ಇಬ್ಬರು ಮೂಗರಿಗೆ ನಾನು ನೆನ್ಸ್ಕೊಳ್ಬೇಕಾಗ್ತದೆ. ಮೊದಲನೇದು ಇದ್ರ ಸಲುವಾಗಿ ಜಾಗ ಕೊಡ್ತಾ ಅಂತ ಹೇಳಿ ಸುಶೀಲಾಬಾಯಿ ಅವರು ಜಾಗವನ್ನು ಕೊಟ್ಟಿದ್ದಾರೆ. ಆ ಜಾಗದ ಬಗ್ಗೆ ಏನು ಗೊಂದಲ ಅದ ಅದು ಪರಿಹಾರ ಕೋರ್ಟ್ನಲ್ಲಿ ನಡೀತಾ ಇದೆ. ಎರಡನೇದು ಮಾಲಾಣಿಯವರು ಅವರು ಕರೆದು ನನ್ ಕೇಳಿದ್ರು, ಬೇಟೆ ಹರ್ ಸಾಲ್ कार्यक्रम में आओ बोलते हैं, मेरे पास आने वाले चंदा मांगने के लिए आते हैं, लेकिन आप एक भी बार नहीं मांगते हैं। ना ಅವ್ರಿಗೆ ಹೇಳಿದೆ, आपके पास चंदा मांगने आऊंगा जब सरदार पटेल की मूर्ति की स्थापना होगी, मूर्ति के लिए आऊंगा। ಆವಾಗ ಒಂದು ಮಾತು ಹೇಳಿದ್ರು, ಅವ್ರು ಲಿಂಗೈಕಾದ್ರು, ಈಗಿಲ್ಲ ಅವರು, ಅವ್ರ ಮಕ್ಕಳಿದ್ದಾರೆ ಶಿವರತನದು. ಆದ್ರೆ ಅವ್ರು ಒಂದು ಮಾತು ಹೇಳಿದ್ರು, ಜಬ್ ಕಭಿ ಭಿ ಮೂರ್ತಿ ಬಿಠಾಯಿಂಗೆ ಪೈಲಾ ರಸೀದ್ ಮೇರೆ ನಾಮ್ ಸೆ ಫಟೇಗಾ. ಬಹಳ ಸ್ವಾಭಿಮಾನದಿಂದ ಹೇಳ್ಬೇಕಾಯ್ತದೆ. ಇವತ್ತು ಅವ್ರು ಇಲ್ಲ, ಆದ್ರೆ ಹೇಳಿದ್ರು ಜಬ್ ಕಭಿ ಭಿ ಆಪ್ ಮೂರ್ತಿ ಬಿಠಾಯಿಂಗೆ ಉಸ್ಕಾ ಚಂದಾ ಪಟ್ಟಿ ಕರೆಂಗೆ ತೋ ಪೈಲಾ ರಸೀದ್ ಮಾಲಾಣಿ ಘರಾಣೆ ಸೆ ಹೋಗಾ. ಎರಡನೇದು ನಮ್ದು ಸುಭಾಷ್ ಅಷ್ಟೂರೆ ಅವರು, ನಾವು ರಾಜಕೀಯವಾಗಿ ಬಹಳಷ್ಟು ವಿರೋಧದಾಗ ಬಂದೆವು. ಆದ್ರೆ ಅವ್ರು ವರ್ಷಿಗೆ ಈ ಸರ್ದಾರ್ ಪಟೇಲ್ ಜಯಂತಿಗೆ ಬರ್ತಿದ್ರು. ಅವ್ರು ಒಂದ್ಸಲ ಹೇಳಿದ್ರು, ವಾಲಿಯವರೇ ಈಗ ನನ್ನ ಪರಿಸ್ಥಿತಿ ಚಲೋ ಆಗ್ಯದ, ನಾ ಪ್ಲಾಟ್ಗಳದು ಹಾಕೀನಿ, ನನ್ನ ಬಳಿ ಅಮೌಂಟ್ ಅದ, ನೀವು ಯಾರಿಗಾದ್ರೂ ನಾಳೆ ಕಳ್ಸ್ರಿ, 1,11,000 ರೂಪಾಯಿ ನಾನು ನಿಮ್ಗೆ ಚೆಕ್ ಕೊಡ್ತೀನಿ ಅಂತೇಳಿ. ನಾನು ಹೇಳಿದೆ, ಮೂರ್ತಿ ಫೈನಲ್ ಆಗಸ್ತನ ನಿಮ್ಮಲ್ಲಿ ಚೆಕ್ ನಾ ತಗೊಳಲ್ಲ ಅಂತ. ಅವ್ರನ್ನೂ ಲಿಂಗೈಕ್ಯ ಆಗಿ ಹೋದರು.
ಅಂದ್ರೆ ಇವರಿಬ್ಬರು ಭೂಮಿ ಕೊಟ್ಟವರು. ನನಗೇನು ಕೇಳಲಾರ್ದೇನೆ ಮೂಗರಿಗೆ ನಾನು ಪ್ರತಿಯೊಂದು ಸಲ ಸರ್ದಾರ್ ವಲ್ಲಭಾಯಿ ಪಟೇಲರ ಜಯಂತಿ ದಿವಸ ನೆನ್ಸ್ಕೊಳ್ಬೇಕಾಗ್ತದೆ. ಆದ್ರೆ ಅಡಚಣೆ ಏನದ, ಇಷ್ಟೆಲ್ಲ ಹೇಳ್ತೀರಿ, ದಾನ ಕೊಡೋರ ಭೂಮಿ ಕೊಟ್ಟಾರ, ರಾಜಕೀಯ ಜನರ ಬೆಂಬಲ ಅದ, ಮತ್ತೆ ಯಾಕಿಲ್ಲ ಅಂದ್ರೆ ನಮ್ಮ ದೇಶದಾಗ ಒಂದದ, ದೇವ್ರು ಹೊಲ್ತರು ಪೂಜಾರಿ ಸ್ವಲ್ಪ ಕೊಂಗಿರ್ತಾನಂತ, ಅವನಿಗೆ ದಕ್ಷಿಣ ಕೊಡತನ ಮುಂದೆ ಹೋಗಲ್ಲ. ಇವತ್ತಿನ ದಿವಸ ಕಾಗದ ಏನವ ಯಾರು ನೋಡ್ಲಕ್ ತಯಾರಿಲ್ಲ. ಇವತ್ತ ನಮ್ಮ ಸೂರ್ಯಕಾಂತ್ ಅವ್ರು ಇದ್ದಾರ, ಮಲ್ಕಾಪುರ ಅವ್ರು ಇದ್ದಾರ, ಅವ್ರ ಎದುರ ಅತಿ ಧೈರ್ಯದಿಂದ ಅಧಿಕಾರವಾಣಿಯಿಂದ ಹೇಳ್ತಾ ಇದ್ದೀನಿ. ಇಲ್ಲಿನ ಅಧಿಕಾರಿಗಳು ಒಂದು ರಿಪೋರ್ಟ್ ಕೊಟ್ಟರು, ಅಲ್ಲಿ ಜಾಗನೇ ಇಲ್ರಿ ಅಂತ. ಜರ ವಿಚಾರ ಮಾಡಬಾರ್ತದ. ಕೇಂದ್ರ ಸರ್ಕಾರ ಆರ್ಕಾಲಜಿಕಲ್ದವರು, ಸ್ಟೇಟ್ ಸರ್ಕಾರ, ಕರ್ನಾಟಕ ಸರ್ಕಾರದವರು ಮೋಸಡಿದಾರರು ಅಳತೆ ಮಾಡಿ ಮ್ಯಾಪ್ ಮಾಡ್ಯಾರ. ಮ್ಯಾಪ್ ಮಾಡಿ ಇಲ್ಲಿ ಜಾಗ ಇಷ್ಟ ಅದ ಅಂತ ಹೇಳ್ಯಾರ. ಆದ್ರೂ ನಮ್ಮ ಅಧಿಕಾರಿಗಳು ತಲೆ ಬಂದಿಲ್ಲ, ಅಲ್ಲಿ ಜಾಗ ಇಲ್ಲೇ ಅಂತದ. ಆದ್ರೆ ಏನ್ ಮೋಜಣಿದಾರರು ಹುಚ್ಚರನು, ಏನ್ ನಮ್ಮ ಅಧಿಕಾರಿಗಳು ಹುಚ್ಚರ ನಂಗೆ ತಿಳಿಯಲ್ಲ. ಆದ್ರೆ ಎರಡನೇದು ಅದಕ್ಕೆ ವಿಶೇಷ ಒಂದು ಹೇಳ್ತೀನಿ, ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅವ್ರ ಮೇಲೆ ನಾನು ಪೊಲೀಸ್ ಕಂಪ್ಲೇಂಟ್ ಮಾಡಿದೆ, ನಮ್ದು ಇಲ್ಲಿಗಲ್ ಜಾಗ ನಿಮ್ಮ ಕಂಪೌಂಡ್ದಾಗ ಇಟ್ಕೊಂಡಿರಿ ಅಂತ. ಆವಾಗ ನ್ಯೂ ಟೌನ್ ಪೊಲೀಸ್ ಸ್ಟೇಷನ್ಗೆ, ಹೆಸರು ಹೇಳ್ತೀನಿ ನಿಮ್ಗೆ, ನ್ಯೂ ಟೌನ್ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ದೊಡ್ಡ ಅಧಿಕಾರಿ ಪತ್ರ ಬರೆದರು, ನಾವು ಅವ್ರ ಜಾಗ ತಗೊಂಡಿಲ್ಲ, ನಮ್ಮ ಜಾಗ ಅಳತೆ ಮಾಡಿ ನಾವು ಕಬ್ಬಿಣ ಕಂಬಗಳು ಉಳ್ಕೊಂಡು ನಮ್ಮ ಗಡಿ ಭದ್ರ ಮಾಡಿದ್ದೀವಿ, ಕಂಪೌಂಡ್ ನಾವು ಕಟ್ಟಿಲ್ಲ, ನಾವು ಯಾರಿಗೆ ಕಟ್ಟಂತ ಹೇಳಿಲ್ಲ, ಯಾರ ಭೂಮಿ ಕಬಳಿಸಿಲ್ಲ, ಆದ್ರೆ ಅದು ಬೀದರ್ ಜಿಲ್ಲಾಧಿಕಾರಿ ಕಟ್ಟನ ಅವ ಜುಮ್ಮೆದಾರ್. ಇದು ಪೊಲೀಸ್ ಸ್ಟೇಷನ್ಗೆ ಬರೆದು ಕೊಟ್ಟಾರ. ನಿಜವಾಗಿ ನೋಡಿದ್ರೆ ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕ್ಬೇಕು ಟ್ರೆಸ್ಪಾಸ್, ಆದ್ರೆ ಆಗಿಲ್ಲ. ಯಾಕಂದ್ರೆ ಈ ಅಧಿಕಾರಿಗಳು ಸ್ವರ್ಗದಿಂದ ಕೆಳಗೆ ಬಂದವ್ರು ಇರ್ತಾರೆ. ಯಾವ ಲೋಕಶಾಹಿದಾಗ ನೌಕರಶಾಹಿ ತಲೆ ಎತ್ತದ, ಆವಾಗ ಲೋಕಶಾಹಿ ನೆಲ ಕಸ್ತದ. ನೆನ್ಪಿಡ್ಬೇಕಿದೆಲ್ಲ ಹುಡುಗರು. ಎದ್ದು ನೌಕರಶಾಹಿ ತಲೆ ಎತ್ತದ ಆವತ್ತಿನ ದಿವಸ ಲೋಕಶಾಹಿ ಎದ್ಕಂತೀವಿ, ಪ್ರಜಾಪ್ರಭುತ್ವ ಎದ್ಕಂತೀವಿ, ಅದು ನೆಲ ಕಸ್ತದ. ಎದ್ದ ಇದು ತಲೆ ಎತ್ತದ, ಅವ್ರು ತಾನೇ ಕಾಲ್ ಕೆಳಗೆ ನಿಂದಿರ್ತಾರೆ. ಅಂತ ಪರಿಸ್ಥಿತಿ ಬರ್ತದ, ಬರಲಿ. ನಾನು ಪಣನೆ ತೊಟ್ಟಿನಿ, ಅವ್ರು ಎಷ್ಟು ಇದು ಮಾಡಿದ್ರು ನಾನು 4 ಜನರಿಗೆ ತಗೊಂಡೋಗಿ ನಿಮ್ಗೆಲ್ಲ ತಗೊಂಡೋಗಿ ಒಂದು ಮೂರ್ತಿ ಕೂಡ್ಬೋದು. ಆದ್ರೆ ಮಹಾಪುರುಷ 565 ಸಂಸ್ಥಾನ ಒಂದ್ ಕಡೆ ಮಾಡಿದಂಥ ಮಹಾಪುರುಷಕ್ಕೆ ಒಬ್ರಿಗೆ ನಿಂದಿರ್ಲಾಕ ಜಾಗ ಸಿಗ್ತಾ ಇಲ್ಲ. ಇದರಂತ ನಾಚಿಕೆಡಿತನ ಸರ್ಕಾರಕ್ಕ ನಮ್ಗ ಬೇರೆ ಅಂತ ಮತ್ತೊಂದಾಗತ್ತಿಲ್ಲ. ಅದಕ್ಕೆ ಈ ಕಾರ್ಯಕ್ರಮ ಆಗ್ತದ, ಮೂರ್ತಿ ಹೆಂಗ್ನೂ ಆಗ್ತದ, 31 ಅಡಿ ಎತ್ತರದ ಮೂರ್ತಿ ಆಗ್ತದ, ಕಂಚಿನ ಮೂರ್ತಿ ಆಗ್ತದ, 5 ಕೋಟಿದ ಎಸ್ಟಿಮೇಟ್ ಅದ. ಮತ್ತು ಆ ಮೂರ್ತಿ ಕೂಡಿಸ್ತಾನ. ನನ್ನ ವಯಸ್ಸು 94 ಆದ್ರೂ ನಾ ಏನು ಸಾಯಲ್ಲ, ಮೂರ್ತಿ ಕೂಡ್ಸಿದ ಮೇಲೆ ಸಾಯ್ತೀನಿ, ಅಯೋಧ್ಯನ ಸಾಯಲ್ಲ, ಇದು ಗ್ಯಾರಂಟಿ.
ಮ್ಯಾಲಿನ ಬಂದೂರ್ನು ಹೇಳ್ತೀನಿ, ತಮ್ಮ ನಂದೊಂದು ಕೆಲಸ ಅದ, ಅದು ನೀ ಪೈಲೆ ಮಾಡಿ ಇವತ್ತೇ ಕರ್ಕೊಂಡು ಹೋಗು, ಇಲ್ಲ ಅದು ಆಗಸ್ಟ್ ನಾ ಬರಲ್ಲ. ಅದಕ್ಕೆ ಆ ಕಾರ್ಯವನ್ನು ತಾವು ಮಾಡಬೇಕು. ತಾವೆಲ್ಲರೂ ಒಂದು ಕರೆ ಮೇರೆಗೆ, ನಾ ಯಾರಿಗೆ ಇನ್ವಿಟೇಷನ್ ಮನೆ ಮನೆಗೆ ಹೋಗಿ ಕೊಡೋದಿಲ್ಲ, ಈ ಎಲ್ಲೇ ಒಂದು ಕಾರ್ಡ್ ಛಾಪ್ಸೋದಿಲ್ಲ. ಮಲ್ಕಾಪುರವರೆಲ್ಲ ಸ್ಪೀಕರ್ ಆಗಿ ಬಂದವರು ಅವರೆಲ್ಲರಿಗೆ ಬರೀ ಫೈನ್ ಬರ್ಬೇಕ್ರಿ ಸರ್ದಾರ್ ಪಟೇಲ್ ದಾದ. ಟೈಮಿನ ಮೇಲೆ ಎಲ್ಲರೂ ಬರ್ತಾರೆ. 10ಕ್ಕಂದ್ರೆ ನಾವು 10ಕ್ಕೆ ಸ್ಟಾರ್ಟ್ ಮಾಡೇ ಬಿಡ್ತೀವಿ, ಎಂದು ತಪ್ಪದಿಲ್ಲ. ಅದಕ್ಕೆ ಇಂಥಕ್ಕೆಲ್ಲ ತಾವು ಸಹಕಾರ ಮಾಡ್ತೀರಿ, ವಿದ್ಯಾರ್ಥಿಗಳು ಬರ್ತೀರಿ, ಎಲ್ಲರೂ ನೀವು ಇದು ಇತಿಹಾಸ ನೆನ್ಪಿಟ್ಕೊಡ್ರಿ. ಮುಂದೆ ನಾವು ನೀವು ಕೂಡಿ ಸರ್ದಾರ್ ಪಟೇಲ್ ಇಂಥ ಭವ್ಯ ಮೂರ್ತಿ ಮಾಡೋಣ, ಬೀದರ್ ಕಡೆ ಕರ್ನಾಟಕ ಸರ್ಕಾರ ನೋಡ್ಬೇಕು, ಆ ರೀತಿ ಮಾಡೋಣ. ತಮ್ಮೆಲ್ಲರ ಸಹಕಾರ ಇರಲಿ. ನನಗೆ ಎಷ್ಟು ಸಮಯ ಕೊಟ್ರಿ, ಇಷ್ಟು ದಿವಸ ನನಗೆ ಸಹಕಾರ ಕೊಡ್ತಾ ಬಂದಿರಿ. ಪ್ರತಿ ವರ್ಷ ನೀವು ಸಹಕಾರ ಕೊಡ್ತಾರೆ ಅಂತ ನಾನು ಮಾಡ್ತೀನಿ, ನಂಗೆ ಒಬ್ಬನಿಗೆ ಮಾಡ್ಲಿಕ್ಕೆ ಏನು ಸಾಧ್ಯದ ಅಂತ ತಮ್ಮೆಲ್ಲರಿಗೆ ನಾನು ಹಾರ್ದಿಕ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೀನಿ, ಕೈ ಮುಗಿದು ನಮಸ್ಕಾರ ಮಾಡ್ತೀನಿ. ಧನ್ಯವಾದ. ಒಂದೇ ಮಾತು.